ರಾಮಮಂದಿರ ಉದ್ಘಾಟನೆಗೆ ರಾಷ್ಟ್ರಪತಿಗೆ ಈವರೆಗೆ ಆಹ್ವಾನವನ್ನ ನೀಡಿಲ್ಲ. ಸಂಸತ್ ಭವನ ಉದ್ಘಾಟನೆಗೂ ರಾಷ್ಟ್ರಪತಿಯ ಕಡೆಗಣಿಸಲಾಗಿತ್ತು. ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ dr.Pushpa Amarnath ಕಿಡಿಕಾರಿದ್ದಾರೆ. ದೇಶದ ಪ್ರಥಮ ಪ್ರಜೆ ದ್ರೌಪದಿ ಮುರ್ಮು ಬುಡಕಟ್ಟು ಸಮುದಾಯಕ್ಕೆ ಸೇರಿದಂಥವ್ರು. ಇನ್ನು ಕಾಲ ಮಿಂಚಿಲ್ಲ, ಉದ್ಘಾಟನಾ ಸಮಾರಂಭಕ್ಕೆ ಆಹ್ವಾನ ಕೊಡಲಿ ಅವರು ಬಿಜೆಪಿಯವರು. ರಾಷ್ಟ್ರಪತಿಯನ್ನ ಆಹ್ವಾನಿಸಿದರೆ ದೇಶದ ಜನರನ್ನ ಆಹ್ವಾನ ಮಾಡದಂತೆ. ಸಿಎಂ ಸಿದ್ದರಾಮಯ್ಯನವರನ್ನು ರಾಮಮಂದಿರ ಉದ್ಘಾಟನೆಗೆ ಆಹ್ವಾನಿಸಿಲ್ಲ. ಆದರೆ ನಾವು ಸಿದ್ದರಾಮಯ್ಯನವರಲ್ಲೇ ರಾಮನನ್ನ ನೋಡ್ತೇವೆ. ಮೈಸೂರಿನಲ್ಲಿ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ dr.Pushpa Amarnath ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಷ್ಟ್ರಪತಿ ದೇಶದ ಪ್ರಥಮ ಪ್ರಜೆ ದ್ರೌಪದಿ ಮುರ್ಮು ಅವರಿಗೆ ನೀವು ಆಹ್ವಾನ ಕೊಟ್ಟಿಲ್ಲ, ಅವ್ರಿಗೆ ಆಹ್ವಾನ ಕೊಡಿ, ಇಡೀ ದೇಶದ ಜನರಿಗೆ ನೀವು ಆಹ್ವಾನ ಕೊಟ್ಟಂಗೆ. ಸಿದ್ದರಾಮಯ್ಯರು ಕೊಟ್ಟಿಲ್ಲ ನೀವು, ಸಿದ್ದರಾಮಯ್ಯರು ನೀವು ಕೊಟ್ಟರು ಅಷ್ಟೇ, ಕೊಡದಿದ್ರು ಅಷ್ಟೇ, ನಾವು ಅವರಲ್ಲೇ ರಾಮನನ್ನ ನೋಡ್ತೀವಿ ಅಂತ ಹೇಳಿದ್ದಾರೆ.
ಇವತ್ತು ರಾಮನ ದೇವಸ್ಥಾನದ ಉದ್ಘಾಟನೆಗೆ ಎಷ್ಟೊಂದು ಜನಕ್ಕೆ ಆಹ್ವಾನ ಹೋಗ್ತಾ ಇದೆ. ಈ ದೇಶದ ರಾಷ್ಟ್ರಪತಿಯವ್ರಿಗೆ ಹೋಗಿದೆಯಾ ಆಹ್ವಾನ? ಒಬ್ಬ ಮಹಿಳೆ, ಒಂದು ಮಹಿಳಾ ಸಂಕುಲವನ್ನ ಪ್ರತಿನಿಧಿಸ್ತಕ್ಕಂಥ ಒಬ್ಬ ಮಹಿಳೆ, ಪ್ರಥಮ ಪ್ರಜೆ, ನಮ್ಮ ದೇಶದ ಪ್ರಥಮ ಪ್ರಜೆ ಯಾರು? ರಾಷ್ಟ್ರಪತಿಯವರು ಮುರ್ಮು ಅವರು, ದ್ರೌಪದಿ ಮುರ್ಮು ಅವರು ನಮ್ಮ ದೇಶದ ಪ್ರಥಮ ಪ್ರಜೆ. ಮಹಿಳೆಯರಿಗೆ ಗೌರವ, ನಮಗೆಲ್ಲ ಹೆಮ್ಮೆ. ಒಬ್ರು ಮಹಿಳೆಯಾಗಿ ರಾಷ್ಟ್ರಪತಿಯಾಗಿ ಮತ್ತೊಮ್ಮೆ ಪ್ರತಿಭಾ ಪಾಟೀಲ್ ನಂತರ ಇವರು ಬಂದಿದ್ದಾರೆ ಅನ್ನೋದು ಒಂದು ಹೆಮ್ಮೆ. ಒಂದು ಬುಡಕಟ್ಟು ಜನಾಂಗಕ್ಕೆ ಸೇರಿದಂಥವ್ರು ಇವತ್ತು ಅವ್ರಿಗೆ ಆಹ್ವಾನ ಹೋಗಿದೆಯಾ? ರಾಜ್ಯದಲ್ಲಿ ಏನಾದರೂ ನಾಡ ಹಬ್ಬ ಮಾಡಿದ್ರೆ ಅಥವಾ ಏನಾದರೂ ಮಾಡಿದ್ರೆ ಮೊದಲು ನಮ್ಮ ಗವರ್ನರ್ಗೆ ಹೋಗಿ ನಾವು ಆಮಂತ್ರಣವನ್ನು ಕೊಡ್ತೀವಿ. ಹಾಗೇನೆ ದೇಶದ ದೇಶದಲ್ಲಿ ಏನಾದರೂ ಇಂತಹ ಒಂದು ದೊಡ್ಡ ಐತಿಹಾಸಿಕ ಘಟನೆ ನಡೀತಾ ಇದೆ ಅಂದಾಗ ನಾವು ನಮ್ಮ ದೇಶದ ಅತ್ಯುನ್ನತ ಸ್ಥಾನದಲ್ಲಿ ಇರ್ತಕ್ಕಂತಹ ನಮ್ಮ ರಾಷ್ಟ್ರಪತಿ ಅವ್ರಿಗೆ ಕೊಡಬೇಕಾಗ್ತದೆ. ಸಂಸತ್ ಉದ್ಘಾಟನೆ ಆಗತ್ತೆ. ದೇಶದ ಅತಿ ದೊಡ್ಡ ಅತಿ ದೊಡ್ಡ ಒಂದು ಮನೆ ಸಂಸತ್, ಅದು ಉದ್ಘಾಟನೆ ಆಗ್ತದೆ. ಅಲ್ಲಿ ಆಹ್ವಾನ ಇರಲಿಲ್ಲ ಅವ್ರಿಗೆ, ಅವಮಾನ ಆಗತ್ತೆ, ಅವಮಾನ ಆಗತ್ತೆ. ನಾವೆಲ್ಲರೂ ಕೂಡ ಅದನ್ನ ನೋಡ್ಕೊಂಡು ಸುಮ್ಮನೆ ಇರ್ತೀವಿ. ಆದರೆ ಇವತ್ತು ರಾಮನ ಶ್ರೀರಾಮ್ ಅಂದ ತಕ್ಷಣ ಸೀತಾರಾಮ್ ಅಂತ ಹೇಳ್ತೀವಿ ನಾವು. ಸೀತಾ ಮಾತೆಯನ್ನ ಜೊತೆಗಿಟ್ಕೊಂಡಿರ್ತಕ್ಕಂಥ ಶ್ರೀರಾಮನ ಪಕ್ಕದಲ್ಲಿ ಸೀತಾಮಾತೆ ಇಲ್ದೇನೆ ಶ್ರೀರಾಮನ ನಾವು ಊಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅಂತ ಒಂದು ಐತಿಹಾಸಿಕ ದೇವಸ್ಥಾನದ ಒಂದು ಉದ್ಘಾಟನೆಗೆ ನಮ್ಮ ರಾಷ್ಟ್ರಪತಿಯವ್ರಿಗೆ ಆಹ್ವಾನ ಕೊಡಲಾಗಿದೆಯಾ? ದಯವಿಟ್ಟು ರಾಜಕೀಯ ಮಾಡಬೇಡಿ, ಈಗಲೂ ಸಮಯ ಮೀರಿಲ್ಲ, ಇನ್ನೂ ಟೈಮ್ ಇದೆ. ಈಗಲೂ ತಾವು ಹೋಗಿ ಒಂದು ಆಹ್ವಾನವನ್ನು ಕೊಟ್ಟರೆ ನಮಗೆಲ್ಲ ಕೊಟ್ಟಂಗೆ. ಒಬ್ಬ ಒಬ್ಬ ಮಹಿಳಾ ರಾಷ್ಟ್ರಪತಿಗೆ ಹೋಗಿ ನೀವು ನಮ್ಮನ್ನೇನು ಕರಿಬೇಕಾಗಿಲ್ಲ, ಸಾಮಾನ್ಯ ಮಹಿಳೆಯರು ನಾವೆಲ್ಲ ನಾವೆಲ್ಲ ಖುಷಿ ಪಡ್ತೀವಿ. ಅವ್ರನ್ನ ಕರೆದ್ರೆ, ಇನ್ವೈಟ್ ಮಾಡಿದ್ರೆ ಖುಷಿ ಪಡ್ತೀವಿ, ನಾವು ಆಹ್ವಾನ ಮಾಡ್ತೀವಿ.